ಕೋರ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ ಅದನ್ನೇ ನಾವು ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಛಠಿ ಕಕ್ಷಾ ಹಿಂದಿ 6ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಸೀಖ್ನೆ ಕೆ ಪ್ರತಿಫಲ್ 2, ಕಲಿಕಾ ಫಲ 2, ಗತಿವಿಧಿ 3, ಚಟುವಟಿಕೆ 3. ಇದರಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳ ಉತ್ತರಗಳ ವಿಡಿಯೋ ಇದಾಗಿದೆ. ಈ ಮೊದಲಿನ ಭಾಗಗಳ ವಿಡಿಯೋಗಳ ಉತ್ತರಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 6ನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗತ್ತೆ, ಅದನ್ನು ಒತ್ತಿ ನೋಡ್ಬೋದು. ವಿಡಿಯೋವನ್ನು ಲೈಕ್ ಮಾಡಿ, ಸೊ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ತಾವು ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಕಲಿಕಾ ಫಲ 2ರಲ್ಲಿ ಚಟುವಟಿಕೆ 3 ನೋಡುವ. ಸೊ ತಮ್ಗೆ ಈಗಾಗಲೇ ಗೊತ್ತೇ ಇದೆ, ಸೀಖ್ನೆ ಕೆ ಪ್ರತಿಫಲ್ 2 ಇದು ಕಲಿಕಾ ಫಲ 2 ಅಂತಕ್ಕಂಥದ್ದು. ಏನಿತ್ತು? ಸುನೆ ಹುಯೆ ಪದ್ಯ ಕಹಾನಿ ಲೇಖ ಆದಿ ಕೆ ಬಾರೆ ಮೇ ಬೋಲೆಂಗೆ ತಥಾ ಹಿಂದಿ ಅಕ್ಷರೋं के ಸ್ವರೂಪ और ಉನ್ಕೆ ಉಚ್ಚಾರಣ ಸೀಖೆಂಗೆ. ಈಗಾಗಲೇ ಕೇಳಿರ್ತಕ್ಕಂಥ ಪದ್ಯ, ಕತೆ ಮತ್ತು ಲೇಖನಗಳ ಸಹಾಯದಿಂದ ಅವುಗಳ ಕುರಿತು ತಾವುಗಳು ಮಾತನಾಡ್ತೀರಿ ಮತ್ತು ಹಿಂದಿ ಅಕ್ಷರಗಳ ಸ್ವರೂಪ ಮತ್ತು ಉಚ್ಚಾರಣಾ ಕ್ರಮಗಳನ್ನು ತಾವೇನು ಮಾಡ್ತೀರಿ ವಿದ್ಯಾರ್ಥಿಗಳೇ, ಕಲಿತುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ 3 ಚಟುವಟಿಕೆ 3 ಏನಿತ್ತು? ಅಚ್ಚಿ ಬಾತೋಂ ಕಿ ಸೀಖ್ ಸಂದರ್ಭ ಕಾ ಸ್ವಸ್ವರ ವಾಚನ್ ಕರ್ಣ. ಅಚ್ಚಿ ಬಾತೋಂ ಕಿ ಸೀಖ್ ಅಂದ್ರೆ ಒಳ್ಳೆಯ ಒಂದು ಹವ್ಯಾಸಗಳ ಮಾತುಗಳನ್ನು ನಾವು ಕಲಿಬೇಕು. ಸಸ್ವರ ವಾಚನ ಅಂತಂದ್ರೆ ಗಟ್ಟಿ ಓದನ್ನ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಚಟುವಟಿಕೆ ಇತ್ತು. ಅಭ್ಯಾಸ 2.9 2.9. ಅಚ್ಚಿ ಆದತೋಂ ಕೆ ಆಗೆ ಸಹಿ ಕಾ ನಿಶಾನ, ಬುರಿ ಆದತೋಂ ಕೆ ಆಗೆ ಗಲತ್ ಕಾ ನಿಶಾನ ಲಗಾವು. ಇಲ್ಲಿ ಆದತ್ ಅಂದ್ರೆ ಏನಪ್ಪಾ ಅಂದ್ರೆ ಹವ್ಯಾಸಗಳು. ಅಚ್ಚಿ ಆದತ್ ಅಂದ್ರೆ ಒಳ್ಳೆ ಹವ್ಯಾಸಗಳು, ಬುರಿ ಆದತ್ ಅಂದ್ರೆ ಕೆಟ್ಟ ಹವ್ಯಾಸಗಳು. ಇಲ್ಲಿ ಒಳ್ಳೆ ಹವ್ಯಾಸಗಳಿತ್ತಂದ್ರೆ ಅದ್ರ ಮುಂದೆ ಸರಿಯಾಗಿರ್ತಕ್ಕಂಥ ಗುರುತು ಹಾಕಿ, ಕೆಟ್ಟ ಹವ್ಯಾಸಗಳಿದ್ರೆ ಅದ್ರ ಮುಂದೆ ಏನ್ ಮಾಡ್ಬೇಕು, ಗಲತ್ ನಿಶಾನ ಅಂದ್ರೆ ತಪ್ಪಾಗಿರ್ತಕ್ಕಂಥ ಚಿಹ್ನೆಯ ಒಂದು ಸೂಚನೆಯನ್ನ ತಾವುಗಳು ಮಾಡಬೇಕು. ಸುಬಹ ಜಲ್ದಿ ಉಠನ ಅಂತ ಒಂದೇದಿದೆ, ಬೆಳಿಗ್ಗೆ ಬೇಗನೆ ಏಳುವುದು, ಇದು ಎಂತ ಗುಣ ಇದೆ, ಒಳ್ಳೆಯ ಗುಣ, ಸರಿಯಾಗಿದೆ. ಎರಡನೇದು ಝೂಟ್ ಬೋಲ್ನ. ಝೂಟ್ ಬೋಲ್ನ ಅಂದ್ರೆ ಸುಳ್ಳು ಮಾತನಾಡುವುದು, ಸುಳ್ಳು ಮಾತನಾಡುವುದು ತಪ್ಪಿದೆ, ಅದು ಬುರಿ ಆದತ್. ಮೂರನೇದು ಬಡವ್ಕೋ ಪ್ರಣಾಮ್ ಕರ್ಣ. ಬಡವ್ಕೋ ಅಂದ್ರೆ ಹಿರಿಯರಿಗೆ, ದೊಡ್ಡವರಿಗೆ ನಾವು ನಮಸ್ಕಾರವನ್ನ ಮಾಡಬೇಕು, ಅದು ಸರಿಯಾಗಿರ್ತಕ್ಕಂಥದ್ದು. ನಾಲ್ಕನೇದು ಕಪಡೆ ಗಂದೆ ಕರ್ಲೇನ, ಬಟ್ಟೆಗಳನ್ನ ಹೊಲಸು ಮಾಡಿಕೊಂಡು ಬರೋದು, ಅದು ಏನಪ್ಪಾ ಅಂದ್ರೆ ಬುರಿ ಆದತ್ತಿದೆ, ಕೆಟ್ಟ ಹವ್ಯಾಸ. ಬಾಂಟ್ ಕರ್ಖಾನ, ಹಂಚಿ ತಿನ್ನೋದು, ಅದು ಸರಿಯಾಗಿರ್ತಕ್ಕಂಥದ್ದು, ಸಹಿ ಹೇ. ಬಡೌಕಿ ಸೇವಾ ನ ಕರ್ಣ ಅಂತ ಇದೆ, ಹಿರಿಯರ ಸೇವೆ ಮಾಡದೇ ಇರೋದು, ಅದು ಏನಿದೆಯಪ್ಪ ಅಂದ್ರೆ ತಪ್ಪಾಗಿರ್ತಕ್ಕಂಥದ್ದು.
ಸೊ ಮೊದಲನೇದು ಸರಿ ಇದೆ, ಎರಡನೇದು ತಪ್ಪಿದೆ, ಮೂರನೇದು ಸರಿ ಇದೆ, ನಾಲ್ಕನೇದು ತಪ್ಪಿದೆ, ಐದನೇದು ಸರಿ ಇದೆ, ಆರನೇದು ತಪ್ಪಿದೆ. ಇಷ್ಟಿತ್ತು ಹವ್ಯಾಸಗಳಲ್ಲಿ ಒಳ್ಳೆಯ ಹವ್ಯಾಸ ಮತ್ತು ಕೆಟ್ಟ ಹವ್ಯಾಸಗಳು ಯಾವುವು, ಅವುಗಳನ್ನು ಸರಿ ಮತ್ತು ತಪ್ಪು ಚಿಹ್ನೆಯಿಂದ ಗುರುತಿಸ್ತಕ್ಕಂಥದ್ದು ಇತ್ತು. ಮುಂದೆ 2.10 ನಮೂನೆಗೆ ಅನುಸಾರ ಶಬ್ದ ಬನಾವು. ಇಲ್ಲಿ ಏನ್ ಮಾಡಿದ್ದಾರೆ, ಮಾದರಿಯಂತೆ ಶಬ್ದಗಳನ್ನು ರಚನೆ ಮಾಡಲಿಕ್ಕೆ ನಿಮಗೆ ಹೇಳಿದ್ದಾರೆ. ಅವ್ರು ತೋರಿಸಿದ್ದಾರೆ ಕಲ್ ಅಂತಕ್ಕಂಥದ್ದಿದೆ, ಇಲ್ಲಿ ಕ ಇದೆ, ಸೊ ಮಧ್ಯದಲ್ಲಿರ್ತಕ್ಕಂಥದ್ದು ಲ, ಏನಾತದು ಕಲ್ ಆತು. ಹಾಗಾದ್ರೆ ಮುಂದೆ ಬರ್ತಕ್ಕಂಥ ಶಬ್ದ ಕ ಅಂತಂದ್ರೆ ಯಾವ್ದಿದೆ, ಜ ಇದೆ, ಏನಾಗ್ತದ ಜಲ್ ಅಂತಕ್ಕಂಥದ್ದು. ಓಕೆ, ಎಸ್, ಜಲ್ ಆದ ನಂತರ ಯಾವ್ದು ಬಂತು, ಫಲ್, ಇದು ಫಲ್. ನೆಕ್ಸ್ಟ್ ಇದು ನಲ್, ನಲ್, ಇದು ಥಲ್, ಥಲ್, ಇದು ಚಲ್, ಚಲ್. ನೆಕ್ಸ್ಟ್ ಇಲ್ಲಿ ಒಂದಿದೆ ಹಲ್, ಅದು ಬರಿತೀನಿ ಹ ಲ. ವೃತ್ತದ ಹೊರಗೆ ಮತ್ತು ವೃತ್ತದ ಒಳಗಡೆ ಎರಡು ಇರ್ತಕ್ಕಂಥದನ್ನು ಸೇರಿಸಿ ಶಬ್ದಗಳನ್ನ ಬರಿಬೇಕು. ಇದು ಏಳನೇದು ಇತ್ತು. ಎಂಟನೇದೇನಿತ್ತು, ಎಸ್, ಪ ಇದೆ, ಮಧ್ಯದಲ್ಲಿ ಲ ಇದೆ, ಪಲ್ ಅಂತಕ್ಕಂಥದ್ದು. ಈ ತರನಾಗಿ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಮಾದರಿಯಂತೆ ಶಬ್ದಗಳನ್ನ ರಚನೆ ಮಾಡಬೇಕಿತ್ತು. ಒಂದನೇದ್ದು ಕಲ್, ಎರಡನೇದ್ದು ಜಲ್, ಮೂರನೇದ್ದು ಫಲ್, ನಾಲ್ಕು ನಲ್, ಐದು ಥಲ್, ಆರನೇದ್ದು ಚಲ್, ಏಳನೇದ್ದು ಹಲ್, ಎಂಟನೇದ್ದು ಪಲ್. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಆ ಶಬ್ದಗಳನ್ನು ಬರೆದಿದ್ದೀನಿ. ಮುಂದೆ ಹೋಗೋಣ ಅಭ್ಯಾಸ 2.11ಗೆ. ಉಚಿತ್ ವರ್ಣಸೆ ನಮೂನೆಗೆ ಅನುಸಾರ ಶಬ್ದ ಬನಾವು. ಉಚಿತ್ ವರ್ಣ ಅಂತಂದ್ರೆ ಸರಿಯಾದ ಅಕ್ಷರದಿಂದ ಶಬ್ದಗಳನ್ನ ತಯಾರನ್ನ ಮಾಡಬೇಕು. ಅವರು ಶಾನ್ ಅಂತ ಒಂದು ಕೊಟ್ಟಿದ್ದಾರೆ. ಶಾಕ್ ಏನ್ ಮಾಡಿದ್ದಾರೆ, ನವನ್ನ ಬಳಕೆಯನ್ನ ಮಾಡಿ ಶಾನ್ ಅಂತಕ್ಕಂಥದ್ದನ್ನ ಮಾಡಿದ್ದಾರೆ. ಓಕೆ, ಅದೇ ತರನಾಗಿ ಚಾ ಇದೆ, ಇದರಲ್ಲಿ ಯಾವ ಶಬ್ದವನ್ನು ತೆಗೆದುಕೊಂಡು ವರ್ಣವನ್ನು ತೆಗೆದುಕೊಂಡು ಶಬ್ದವನ್ನ ಮಾಡ್ಬೋದು. ಎಸ್, ಚಾ ಯಾವ ತಗೋಬಹುದು, ಲ ತಗೋಬಹುದು. ಸೊ ಏನಾಯ್ತದು, ಚಾಲ್ ಅಂತಕ್ಕಂಥದ್ದು ಆಯ್ತು. ಇನ್ನು ಚಾಲ್ ಅಂತಂದ್ರೆ ಕಾ ಬತ್ತು, ಇಲ್ಲೇನ್ ತಗೋಬಹುದು, ನ, ಯಾಕಂದ್ರೆ ಕಾನ್ ಅಂದ್ರೆ ಕಿವಿ. ಎಸ್, ಜಾ ಯಾವ್ದು ತಗೋಬಹುದು, ಎಸ್ ಜಾಗ್, ಇದು ಜಾಗ್. ನೆಕ್ಸ್ಟ್ ಯಾವ್ದು ಉಳಿತು, ರ ಉಳಿತು. ಸೊ ಇಲ್ಲಿ ಗಾ ಮುಂದೆ ನಾವು ರವನ್ನ ತಗೋಬಹುದು. ಓಕೆ, ಒಂದನೇದು ಚಾ ಪ್ಲಸ್ ಲ ಚಾಲ್, ಕಾ ಪ್ಲಸ್ನ ಕಾನ್, ಜಾ ಪ್ಲಸ್ ಗ ಜಾಗ್, ಗಾ ಪ್ಲಸ್ ರ ಗಾರ್. ಸೊ ಇವು ಶಬ್ದಗಳನ್ನು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಕೂಡಿಸಿ ಬರೀತಕ್ಕಂಥದ್ದಿತ್ತು. 2.12ಗೆ ಹೋಗೋಣ. ಪಾಂಚ್ ಅಚ್ಚಿ ಆದತೆ ಬತಾವೋ. ನೋಡಿ ಏನು ಕೇಳಿದ್ದಾರೆ, ಪಾಂಚ್ ಐದು ಅಚ್ಚಿ ಆದತೆ ಅಂದ್ರೆ ಒಳ್ಳೆಯ ಹವ್ಯಾಸಗಳನ್ನು ತಾವೇನು ಮಾಡಬೇಕಿತ್ತು ವಿದ್ಯಾರ್ಥಿಗಳೇ ಹೇಳಬೇಕಿತ್ತು. ಒಂದನೇದು ನಾ ಹೇಳಿದ್ದೀನಿ, ಸುಬಹ ಸಮಯ ಸೇ ಉಠೆ ಅಂದ್ರೆ ಏನು, ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಏಳೋದು ಕೂಡ ಒಳ್ಳೆಯ ಹವ್ಯಾಸ. ಎರಡನೇದು ನಿಯಮಿತ್ ಪಾಠಶಾಲ್ ಜಾನ. ಎಸ್, ನಾವು ರೆಗ್ಯುಲರ್ ಆಗಿ ಏನು ಮಾಡಬೇಕಪ್ಪ ಅಂದ್ರೆ ಪ್ರತಿದಿನನೂ ಕೂಡ ಶಾಲೆಗೆ ಹೋಗಬೇಕು, ಅದು ಕೂಡ ಒಳ್ಳೆಯ ಹವ್ಯಾಸ. ಮೂರನೇದು ಅಚ್ಚಿ ಸೋಚ್ ರಖ್ನಾ. ಸೋಚ್ ಅಂದ್ರೆ ವಿಚಾರಗಳು, ನಮ್ಮ ತಲೆಯಲ್ಲಿರ್ತಕ್ಕಂಥ ವಿಚಾರಗಳು ಎಂಥವಿರ್ಬೇಕಪ್ಪ ಅಂದ್ರೆ ಒಳ್ಳೆಯದಾಗಿರ್ಬೇಕು, ಕೆಟ್ಟ ವಿಚಾರಗಳಿಗೆ ಸ್ಥಾನವನ್ನ ಕೊಡಬಾರ್ದು. ನಾಲ್ಕನೇದು ಅಚ್ಚೆ ದೋಸ್ತೋಂ ಕಿ ಸಂಗತ್. ಎಸ್, ಒಳ್ಳೆಯ ಗೆಳೆಯರ ಜೊತೆ ಒಡನಾಟವನ್ನ ಮಾಡಬೇಕು. ಎಲ್ಲಾ ಗೆಳೆಯರು ಒಳ್ಳೆಯವರು ಇರೋದಿಲ್ಲ, ಎಲ್ಲರೂ ಕೂಡ ಕೆಟ್ಟವರು ಇರೋದಿಲ್ಲ. ಅಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ ಅವರ ಗುಣಗಳನ್ನ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ನಾವು ಒಳ್ಳೆಯ ಗೆಳೆಯರ ಒಡನಾಟವನ್ನ ಮಾಡಬೇಕು. ಇದು ಕೂಡ ಒಳ್ಳೆಯ ಹವ್ಯಾಸ. ಐದನೇದು ಖಾನೆ ಪೀನೆ ಪರ್ ವಿಶೇಷ ಧ್ಯಾನ್ ರಖನಾ. ನೋಡಿ, ಎಸ್, ಖಾನ ಅಂತಂದ್ರ ಊಟ, ಪೀನಾ ಅಂತಂದ್ರೆ ಕುಡಿಯೋದು. ನಾವು ಊಟ ಆಗಿರ್ಬೋದು, ನಮ್ಮ ಇರುವಿಕೆ ಮೇಲೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ವಿಶೇಷ ಧ್ಯಾನ್, ಅತ್ಯಗತ್ಯವಾಗಿರ್ತಕ್ಕಂಥ ವಿಶೇಷ ಜಾಗೃತಿಯನ್ನ ವಹಿಸ್ಬೇಕು. ಯಾಕಂದ್ರೆ ಸಮಯಕ್ಕನುಗುಣವಾಗಿ ಊಟ ಮಾಡಬೇಕು. ಓಕೆ, ಅದರಿಂದ ಆರೋಗ್ಯ ಇರ್ತದೆ. ನಮ್ಮಲ್ಲಿ ಒಂದು ಉಡುಗೆ ತೊಡುಗೆಗಳಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ವಿಚಾರಗಳಾಗಿರ್ಬೋದು, ವರ್ತನೆಗಳಾಗಿರ್ಬೋದು, ಅವುಗಳ ಮೇಲೆ ವಿಶೇಷವಾಗಿ ಜಾಗೃತಿಯನ್ನ ಇಟ್ಕೊಂಡು ನಾವು ಒಳ್ಳೆತನವನ್ನು ನಾವೇನ್ ಮಾಡಬೇಕು ವಿದ್ಯಾರ್ಥಿಗಳೇ, ಅಳವಡಿಸಿಕೊಂಡು ಹೋಗಬೇಕು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ 6ನೇ ತರಗತಿಯ 2ನೇ ಕಲಿಕಾ ಫಲದಲ್ಲಿ 3ನೇ ಚಟುವಟಿಕೆಯಲ್ಲಿ ಉತ್ತರಗಳನ್ನು. ಸೊ ಹೋಪ್ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಇದೇ ಕಲಿಕಾ ಫಲದ ಮುಂದಿನ ಚಟುವಟಿಕೆಯ ಅಭ್ಯಾಸದ ವಿಡಿಯೋದಲ್ಲಿ. ವಿಡಿಯೋಗೆ ಒಂದು ಲೈಕ್ ಇರಲಿ, ಶೇರ್ ಇರಲಿ.